ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 18. ದುಷ್ಯಂತ್ ಸರ್ಗಿಂತ ಯಾವುದು ಮುಖ್ಯ ಅಲ್ಲ ಅಂತ ಅಂದ್ಕೊಂಡ ಧೃತಿ ಚಾರ್ವಿ ಹತ್ರ ದುಡ್ಡು ಕೇಳೋಕೆ ಹೋದಾಗ ಫೋನ್ ಕಾಲ್ನ ಮ್ಯೂಟ್ ಮಾಡಿದ ಚಾರ್ವಿ, ನಿನಗೇನು ಕಾಮನ್ ಸೆನ್ಸ್ ಇಲ್ವಾ? ನಾನಿಲ್ಲಿ ಫೋನ್ನಲ್ಲಿ ಬ್ಯುಸಿ ಇರೋದು ಕಾಣಿಸೋಲ್ವಾ ಅಂತ ಬಾಯಿಗೆ ಬಂದ ಹಾಗೆ ಬೈದು ಅಲ್ಲಿಂದ ಬೇರೆ ಕಡೆ ಹೊರಟು ಹೋದ್ಲು. ನೀವೆಲ್ಲ ದುಷ್ಯಂತ್ ಸರ್ನ ಹಿತೈಷಿಗಳು, ಅದರಲ್ಲೂ ಅವರನ್ನು ಮದುವೆ ಮಾಡ್ಕೋಬೇಕು ಅಂತ ಪ್ರೀತಿಸ್ತಾ ಇರೋಳು ಅಂತ ವಿಷಾದದ ನಗೆ ನಕ್ಕ ತನ್ನ ಕೈಯಲ್ಲಿದ್ದ ದುಷ್ಯಂತ್ನ ವ್ಯಾಲೆಟ್ ಮತ್ತು ವಾಚ್ ನೋಡಿಕೊಂಡ್ಳು. ನೋಡಿದ್ರಾ ಸರ್, ನಿಮ್ಮ ಹತ್ರ ಲಕ್ಷ ಬೆಲೆ ಬಾಳೋ ವಾಚ್ ಇದೆ, ಆದರೆ ಆ ವಾಚ್ಗೆ ಇರೋ ಬೆಲೆ ಹಾಗೆ ನಿಮ್ಮ ವಸ್ತುಗಳಿಗೆ ದುಡ್ಡಿಗೆ ಇರೋ ಬೆಲೆ ನಿಮ್ಮ ಮೇಲಿಲ್ಲ ಸರ್. ನಿಮ್ಮ ಹತ್ರ ದುಡ್ಡಿರೋವರೆಗೂ ಮಾತ್ರನೇ ಈ ಉಸಿರುವಳ್ಳಿ ಜನರ ಬಣ್ಣದ ಮಾತುಗಳು ಅಂತ ತನ್ನಲ್ಲೇ ಮಾತಾಡ್ಕೊಂಡ್ಲು ಧೃತಿ. ನಂತರ ಏನನ್ನೋ ಯೋಚಿಸ್ದೋಳು ತನ್ನ ಕೈಲಿದ್ದ ಫೋನ್ ತಗೊಂಡು ಗುಣಶೀಲ ಅವರಿಗೆ ಕಾಲ್ ಮಾಡಿದ್ಲು. ಆದರೆ ಕಾಲ್ ಯಾರೂ ಪಿಕ್ ಮಾಡಲಿಲ್ಲ. ಯಾವತ್ತೋ ಒಂದು ಬಾರಿ ತನ್ನ ಕೈಲಿದ್ದ ಕಾರ್ಡ್ ಅತ್ತೆಗೆ ಕೊಟ್ಟ ದುಷ್ಯಂತ್ ಅದರ ಪಿನ್ ಹೇಳಿದ ನೆನಪಿತ್ತು. ಸೀದಾ ಫಾರ್ಮಸಿಗೆ ಹೋದೋಳು ಆ ಮೆಡಿಸಿನ್ಸ್ ತಗೊಂಡು ದುಷ್ಯಂತ್ ಕಾರ್ಡ್ ಕೊಟ್ಟು ಅವಳಿಗೆ ಗೊತ್ತಿದ್ದ ಪಿನ್ ನಂಬರ್ನ ಹಾಕಿದ್ಲು. ಅದೃಷ್ಟ ಅನ್ನೋ ಹಾಗೆ ಆ ಪಿನ್ ವರ್ಕ್ ಆಗಿತ್ತು. ಸಮಾಧಾನದ ನಿಟ್ಟುಸಿರು ಬಿಟ್ಟೋಳು ಓಡ್ಬಂದು ನರ್ಸ್ ಹತ್ರ ಮೆಡಿಸಿನ್ಸ್ ಕೊಟ್ಲು. ನಂತರ ಹಾಸ್ಪಿಟಲ್ನಲ್ಲಿ ಬಿಲ್ನ ಅಡ್ವಾನ್ಸ್ ಆಗಿ ಕಟ್ಟಿದ್ಲು. ಯಾಕಂದರೆ Rajvanshi group of company owner ದುಡ್ಡು ಕಟ್ಟದೆ ನಮ್ಮ ಹಾಸ್ಪಿಟ್ಲಲ್ಲಿ ಇದ್ದಾರೆ ಅಂತ ಯಾರೂ ಹೇಳಬಾರ್ದು ಅಂತ ಯೋಚಿಸಿದೋಳು. ನಿಮ್ಮ ಲೋಕದ ಕಣ್ಣಿಗೆ ಏನೂ ಅಲ್ಲದ ನಾನು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ ಸರ್, ಆದರೆ ನಿಮ್ಮನ್ನು ಹುಚ್ಚಿ ಥರ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಬಾಯಿ ಮಾತಲ್ಲಿ ಹೇಳೋರು ನಿಮ್ಮನ್ನು ಒಂಟಿಯಾಗಿ ಬಿಟ್ಟು ಅವರವರ ಕೆಲಸದ ಕಡೆ ಗಮನ ಕೊಟ್ಟಿದ್ದಾರೆ. ನಿಮಗಿಂತ ಮುಖ್ಯವಾಗಿರೋದು ಏನು ಸರ್? ಯಾಕೆ ಜನಗಳು ದುಡ್ಡಿಗೆ ಬೆಲೆ ಕೊಡುವಷ್ಟು ಮನುಷ್ಯನಿಗೆ ಕೊಡಲ್ಲ? ಕುಳಿತಲ್ಲೇ ಯೋಚನೆ ಮಾಡ್ತಿದ್ದೋಳ್ಗೆ ಯಾವುದಕ್ಕೂ ಉತ್ತರ ಸಿಗಲಿಲ್ಲ. ಸಂಜೆ ಕಳೆದು ರಾತ್ರಿಯಾಗಿತ್ತು. ಆದರೆ ದುಷ್ಯಂತ್ನನ್ನು ನೋಡ್ಕೊಳ್ಳೋಕೆ ಯಾರೂ ಅಲ್ಲಿರಲೇ ಇಲ್ಲ, ಅವನ ಹೆಂಡ್ತಿನ ಬಿಟ್ಟು. ಅವಳು ಬೆಳಗ್ಗೆಯಿಂದ ಒಂದು ಲೋಟ ನೀರನ್ನು ಕೂಡ ಕುಡಿದೆ ದುಷ್ಯಂತ್ನನ್ನು ನೋಡ್ಕೊಳ್ಳೋಕೆ ಕೂತು ಅವನಿಗೆ ಪ್ರಜ್ಞೆ ಬಂದರೆ ಸಾಕು ಅಂತ ಕಾಯ್ತಾ ಇದ್ಲು. ಯಾರಾದರೂ ಒಬ್ಬರ ಸುಳಿವೂ ಇರಲಿಲ್ಲ. ಧೃತಿ ಇದ್ದ ಪರಿಸ್ಥಿತಿಯನ್ನು ನರ್ಸ್ ನೋಡಿ, ಮೇಡಮ್ ನೀವು ಈ ರೀತಿ ಅಳ್ತಾ ಕೂತ್ಕೊಂಡ್ರೆ ಯಾವ ಪ್ರಯೋಜನವೂ ಇಲ್ಲ. ಮೊದಲು ನೀವು ಸ್ವಲ್ಪ ತಿಂದುಂಡು ಗಟ್ಟಿಯಾದರೆ ಮಾತ್ರನೇ ಪೇಷಂಟ್ ಜೊತೆ ಇರೋಕೆ ಆಗತ್ತೆ, ಇಲ್ಲಾಂದರೆ ನೀವು ಕೂಡ ಪೇಷಂಟ್ ಆಗಬೇಕಾಗತ್ತೆ ಅಂತ ಹೇಳಿದ್ರು ಆ ನರ್ಸ್. ನರ್ಸ್ ಮಾತಿಗೆ ಕಿವಿ ಕೊಟ್ಟು ಒಲ್ಲದ ಮನಸ್ಸಿಂದ ಹಿಡಿಸಿದಷ್ಟು ಊಟ ಮಾಡಿ ಮತ್ತೆ ICU ಹತ್ರ ಬಂದು ಕೂತಿದ್ಲು ಧೃತಿ.
ತನ್ನ ಗಂಡನ ಈ ಪರಿಸ್ಥಿತಿಯನ್ನು ನೋಡ್ದೊಳಗೆ ನಿದ್ದೆ ದೂರದ ಮಾತೇ ಆಗಿತ್ತು. ಮಧ್ಯರಾತ್ರಿ 2:30 ಆಗಿತ್ತು. ಅಷ್ಟರಲ್ಲಿ ನರ್ಸ್ ಬಂದು, ನಿಮ್ಮ ಕಡೆ ಪೇಷಂಟ್ಗೆ ಎಚ್ಚರ ಆಗಿದೆ, ಬಂದು ಮಾತಾಡ್ಸೋದಾದರೆ ಮಾತಾಡಿಸಿ ಅಂತ ಹೇಳಿ ಹೋದರು. ನನ್ನನ್ನು ನೋಡಿದ್ರೆ ಹುರಿದು ಬೀಳೋ ನನ್ನ ಗಂಡ ಅವ್ರ ಹತ್ರ ನಾನು ಹೇಗೆ ತಾನೇ ಹೋಗಿ ಮುಖ ಕೊಟ್ಟು ಮಾತಾಡಿಸ್ಲಿ, ನನ್ನ ದುಃಖವನ್ನು ಅವರ ಎದುರುಗಡೆ ಹೇಗೆ ತೋರಿಸ್ಲಿ ಅಂತ ಅಳುಕಲ್ಲೇ ಶಿವಪ್ಪನನ್ನು ಮನಸ್ಸಲ್ಲಿ ನೆನೆಸ್ಕೊಂಡು ಒಳಗಡೆ ಹೆಜ್ಜೆ ಇಟ್ಲು. ನಿಧಾನವಾಗಿ ಕಣ್ಣು ಬಿಟ್ಟು ಧೃತಿಯನ್ನು ನೋಡ್ದೋನು ಶಾಕ್ ಆದ ದುಷ್ಯಂತ್. ಯಾಕಂದರೆ ಧೃತಿ ಅತ್ತು ಅತ್ತು ಕಣ್ಣೆಲ್ಲ ಕೆಂಪಾಗಿದ್ವು. ಕೆನ್ನೆ ಮೇಲೆ ಕಣ್ಣೀರಿನ ಕಲೆಯನ್ನು ಒರೆಸ್ಕೊಳ್ಳೋಕೆ ಹೋಗದೆ ನಿಂತಲ್ಲೇ ದುಷ್ಯಂತ್ನನ್ನು ನೋಡಿ ಕಣ್ಣು ತುಂಬಿಸ್ಕೋತಾ ಇದ್ಲು ಧೃತಿ. ಆಕ್ಸಿಜನ್ ಮಾಸ್ಕನ್ನು ಸರಿಸಿದ ದುಷ್ಯಂತ್, ಅಮ್ಮ ಎಲ್ಲಿ ಅಂತ ನಿಧಾನವಾಗಿ ಕೇಳ್ದ. ವಾಸ್ತವಕ್ಕೆ ಬಂದೋಳು ಅವನ ಪಕ್ಕದ ಚೇರ್ನಲ್ಲಿ ಕೂತೋಳು, ಸರ್, ಅತ್ತೆಗೆ ನಿಮ್ಮನ್ನು ಈ ಸ್ಥಿತಿಲಿ ನೋಡಿ ತುಂಬ ಗಾಬರಿಯಾಗಿ ತಲೆ ಸುತ್ತಿ ಬಿದ್ದರು. ಅವರು ರೆಸ್ಟ್ ಮಾಡಲಿ ಅಂತ ರತ್ನಮಾಲಾ ಮೇಡಮ್ ಮನೆಗೆ ಕರ್ಕೊಂಡು ಹೋಗಿದ್ದಾರೆ. ನೀವು ಗಾಬರಿ ಆಗುವಂಥದ್ದು ಏನೂ ಇಲ್ಲ ಸರ್. ನಾನು ಈಗಷ್ಟೇ ಫೋನ್ ಮಾಡಿ ಮಾತಾಡಿಸ್ದೆ, ಅವರು ಆರಾಮಾಗಿ ಮನೆಯಲ್ಲಿ ರೆಸ್ಟ್ ಮಾಡ್ತಾ ಇದ್ದಾರೆ, ಬೆಳಗ್ಗೆ ಬರ್ತಾರೆ ಅಂತ ಅವಳಿಗೆ ತಿಳಿದಷ್ಟು ಸಮಾಧಾನ ಮಾಡಿದ್ಲು. ನನಗೆ ತುಂಬ ಬಾಯಾರಿಕೆ ಆಗ್ತಿದೆ, ನೀರನ್ನು ಸ್ವಲ್ಪ ಕೊಡ್ತೀಯಾ ಅಂತ ಕೇಳ್ದೋನ ಮುಖದಲ್ಲಿ ಅಹಂಕಾರದ ಲವಲೇಶವೂ ಕಾಣಿಸ್ತಾ ಇಲ್ಲ. ನಿಧಾನವಾಗಿ ದುಷ್ಯಂತ್ನನ್ನು ಬೆನ್ನಿಗೆ ಸಪೋರ್ಟ್ ಕೊಟ್ಟು ಕೂರಿಸ್ದೋಳು ಅವನಿಗೆ ಕುಡಿಯೋಕೆ ನೀರನ್ನು ಕೊಟ್ಲು. ಆದರೆ ಅವನು ತಗೊಳ್ಳೋಕೆ ಕೈಯನ್ನು ಮುಂದೆ ಮಾಡಲು ಅವನಿಂದ ಸಾಧ್ಯನೇ ಆಗಲಿಲ್ಲ. ನನ್ನ ಕೈಗೇನಾಗಿದೆ ಅಂತ ಕೇಳ್ದ. ಅವಳು ತಾನೇ ಹೇಗೆ ಹೇಳ್ತಾಳೆ ನನ್ನ ಗಂಡನಿಗೆ ಕೈ ಮತ್ತು ಕಾಲು ಎರಡೂ ಮುರಿದೋಗಿದೆ ಅಂತ. ಅದು ಸರ್, ನಿಮಗೆ ಆಕ್ಸಿಡೆಂಟ್ ಆಗಿದ್ದ ಫೋರ್ಸ್ಗೆ ಕೈ ಸ್ವಲ್ಪ ತರ್ಚಿದೆಯಂತೆ, ಕಾಲಿನ ಮೂಳೆ ಮಾತ್ರ ಫ್ರ್ಯಾಕ್ಚರ್ ಆಗಿದೆ ಅಂತ ಡಾಕ್ಟರ್ ಹೇಳಿದ್ದಾರೆ. ನೀವು 2 ತಿಂಗಳು ಬೆಡ್ ರೆಸ್ಟ್ ಮಾಡಿದ್ರೆ ನೀವು ಆದಷ್ಟು ಬೇಗ ಗುಣ ಆಗ್ತೀರಾ ಅಂತ ಡಾಕ್ಟರ್ ಹೇಳಿದ್ದಾರೆ ಅಂತ ಹೇಳಿದ್ಲು ಧೃತಿ. ಅವಳ ಮಾತಿಗೆ ದುಷ್ಯಂತ್ ಏನು ಹೇಳೋಕೆ ಸಾಧ್ಯ ಆಗಲಿಲ್ಲ. ತಕ್ಷಣ ತನ್ನ ಕಾಲನ್ನು ನೋಡ್ಕೊಂಡ. ನಿಜಕ್ಕೂ ಅವನಿಗೆ ಆಘಾತ ಆಯಿತು. ನನ್ನ ಕೈ ಕೂಡ ಮುರಿದು ಹೋಗಿದೆ, ಆದರೆ ಇವಳು ಹೇಳ್ತಾ ಇಲ್ಲ, ನನ್ನಿಂದ ಮುಚ್ಚಿಡ್ತಿದ್ದಾಳೆ. ಆದರೆ ಅಂಗೈ ಹುಣ್ಣಿಗೆ ಕನ್ನಡಿ ಯಾಕೆ ಅನ್ನೋ ಥರ ನನ್ನ ಗಾಯನ ನಾನು ಪರಿಗಣಿಸಲಾಗೋದಿಲ್ಲವೇ ಅಂತ ಅಂದ್ಕೊಂಡ. ಸರ್, ನೀವು ಎರಡೇ ಎರಡು ನಿಮಿಷ ಹೀಗೆ ಕೂತ್ಕೊಳ್ಳಿ, ನಾನು ಹೋಗಿ ನರ್ಸ್ ಹತ್ರ ನಿಮಗೆ ಏನಾದರೂ ಕೊಡ್ಬೋದಾ ಅಂತ ಕೇಳ್ಕೊಂಡು ಬರ್ತೀನಿ ಅಂತ ICUನಿಂದ ಹೊರಗಡೆ ಓಡ್ದೋಳು ನರ್ಸ್ ಹತ್ರ ಬಂದು ಕೇಳಿದಾಗ ಜ್ಯೂಸ್ ಮಾತ್ರನೇ ಕೊಡ್ಬೋದು ಅಂತ ಹೇಳಿದ್ರು.
ತಕ್ಷಣ ಅದೇ ಹಾಸ್ಪಿಟಲ್ನ ಕ್ಯಾಂಟೀನಲ್ಲಿ ಒಂದು ಜ್ಯೂಸನ್ನು ತಗೊಂಡು ಬಂದ್ಲು ಜ್ಯೂಸ್ ಕುಡಿಬೋದಂತೆ ಅಂತ ಹೇಳ್ದೋಳು ಜ್ಯೂಸನ್ನು ಕುಡ್ಸೋಕೆ ಮುಂದಾದ್ಲು.
ಸರ್ ಧೃತಿ.
ಜ್ಯೂಸ್ ಕುಡ್ಸೋವಾಗ ಇಬ್ಬರ ಕಣ್ಣು ಬೆರೆತ್ವು. ನೀವು ನನ್ನ ಗಂಡ, ನೀವು ನನಗೆ ಸಮಾಜದಲ್ಲಿ ಹೆಂಡತಿ ಅನ್ನೋ ಸ್ಥಾನಮಾನ ಕೊಡದೆ ಇದ್ರೂ ಪರವಾಗಿಲ್ಲ ಸರ್, ನನ್ನ ಕೊನೆ ಉಸಿರಿರೋವರೆಗೂ ನಾನು ನಿಮ್ಮ ಹೆಂಡತಿಯಾಗಿ ನಿಮ್ಮ ಶ್ರೀರಕ್ಷೆಯಾಗಿ ಇರ್ತೀನಿ ಅಂತ ಅವಳ ಮನಸ್ಸು ಮಾತಾಡ್ತಿತ್ತು. ಆದರೆ ದುಷ್ಯಂತ್ ಕಣ್ಣಲ್ಲಿ ಯಾವುದೇ ಭಾವ ಇರಲಿಲ್ಲ. ಅವನ ಮನಸ್ಸು ಕೂಡ ಏನನ್ನೂ ಯೋಚಿಸೋಕೆ ಬಿಡದ ಹಾಗೆ ಕಾಣಿಸ್ತಿತ್ತು. ಜ್ಯೂಸ್ ಕುಡಿತಾ ಇದ್ದೋನು ನೆತ್ತಿಗೆ ಹತ್ತಿಸ್ಕೊಂಡು ಕೆಮ್ಮೋವಾಗ ಅವನಿಗೆ ನೆತ್ತಿ ಮೇಲೆ ತಟ್ಟಿ ಹುಷಾರು ಸರ್ ಅಂತ ಹೇಳ್ದೋಳು ತನ್ನ ದುಪ್ಪಟ್ಟದಿಂದ ಅವನ ಬಾಯಿ ಮತ್ತು ಎದೆಯನ್ನು ಒರೆಸಿದ್ಲು. ಅವನ ನಗ್ನ ಎದೆಯನ್ನು ಮುಟ್ಟುವಾಗ ಅವಳ ಎದೆ ಜೋರಾಗಿ ಬಡ್ಕೋತಿತ್ತು. ಆದರೆ ಅವಳು ತನ್ನ ಮಗುವನ್ನು ಜೋಪಾನ ಮಾಡುವಂತೆ ದುಷ್ಯಂತನ್ನ ಜೋಪಾನ ಮಾಡ್ತಿದ್ಲು. ಅವನ ಜೋರಾದ ಹೃದಯದ ಬಡಿತ ಅವಳ ಗಮನಕ್ಕೆ ಬಂದರೂ ಬಾರದಂತೆ ಉಳಿದು ಬಿಟ್ಲು ಧೃತಿ. ನಿಮ್ಮ ಹೃದಯ ನನಗೋಸ್ಕರ ಯಾವಾಗ ಮಿಡಿಯೋದು ಗೊತ್ತಿಲ್ಲ. ಹಾಗೆ ನನ್ನ ಪ್ರೀತಿ ಪರಿಯನ್ನು ನೋಡಿ ನಿಮಗೂ ಪ್ರೀತಿ ಮೂಡಬಹುದಾ? ನಮ್ಮಿಬ್ಬರ ಜೀವನ ಸುಂದರ ಜೀವನ ಆಗೋ ಕನಸು ಈ ಜನ್ಮದಲ್ಲಿ ಈಡೇರುವುದಾ? ಅದು ಗೊತ್ತಿಲ್ಲ ಸರ್. ಆದರೆ ನಾನಂತೂ ಯಾವತ್ತೂ ನಿಮ್ಮ ಹೆಂಡತಿನೇ. ಧೃತಿ, ಸಾಕು, ನಾನು ಆರಾಮಾಗಿದ್ದೀನಿ, ನಾನು ಮಲಗ್ತೀನಿ ಅಂತ ಹೇಳಿದ ದುಷ್ಯಂತನ ಮತ್ತೆ ತನ್ನ ಕೈ ಸಪೋರ್ಟ್ ಕೊಟ್ಟು ಮಲಗಿಸಿದ್ಲು ಧೃತಿ. ಸರಿ, ನೀನೇನು ಹೋಗು, ನಾಳೆ ಬೆಳಗ್ಗೆ ಅಮ್ಮ ಬರ್ತಾರೆ ಅಂತ ಹೇಳ್ದ. ಆದರೆ ಅವಳು ಹೇಗೆ ತಾನೇ ತನ್ನ ಗಂಡನನ್ನು ಬಿಟ್ಟು ಕದಲೋಕೆ ಸಾಧ್ಯ? ಅವರಿಗೆ ಗೊತ್ತಾಗದ ಹಾಗೆ ICU ಹತ್ರನೇ ಇದ್ದು ಕಾದು ಬಿಡೋಣ ಅಂತ ತೀರ್ಮಾನಿಸಿದೋಳು ಹೊರಗೆ ಹೋಗೋ ಅಷ್ಟರಲ್ಲಿ ಮತ್ತೆ ಅವಳಿಗೆ ಏನೋ ನೆನಪಾದಂತೆ ಆಗಿ, ಸರ್, ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು ಅಂತ ಹೇಳಿದ್ಲು. ದುಷ್ಯಂತ್ ಅನುಮಾನದಲ್ಲಿ ಏನು ಎಂಬಂತೆ ಹುಬ್ಬೇರಿಸಿದಾಗ, ಅದು ನರ್ಸ್ ಬಂದು ಮೆಡಿಸಿನ್ ಬೇಕು ಅಂತ ಹೇಳಿದಾಗ ನನ್ನ ಹತ್ರ ದುಡ್ಡಿರಲಿಲ್ಲ. ಗುಣಶೀಲ ಅತ್ತೆಗೆ ಕಾಲ್ ಮಾಡಿದಾಗ ಅವರು ಕೂಡ ಕಾಲ್ ಪಿಕ್ ಮಾಡಲಿಲ್ಲ. ನನ್ನಿಂದ ಅವರು ಮತ್ತೆ ಗಾಬರಿ ಆಗಬಾರ್ದು ಅಂತ ಮತ್ತೆ ಕಾಲ್ ಮಾಡೋಕ್ಕೆ ಹೋಗಲಿಲ್ಲ. ಆಗ ನರ್ಸ್ ನಿಮ್ಮ ವ್ಯಾಲೆಟ್ ಮತ್ತು ವಾಚ್ ನನ್ನ ಕೈಗೆ ಕೊಟ್ಟಿದ್ದು ನೆನಪಾಗಿ ನಿಮಗೆ ಕೇಳದೆ ನಿಮ್ಮ ವ್ಯಾಲೆಟ್ನಲ್ಲಿದ್ದ ಕಾರ್ಡ್ ತಗೊಂಡು ಹಾಸ್ಪಿಟಲ್ನ ಬಿಲ್ ಕಟ್ಟಿದ್ದೀನಿ ಅಂತ ಹೇಳಿದ್ಲು. ಅದನ್ನು ಕೇಳಿಸ್ಕೊಂಡ ದುಷ್ಯಂತ್, ಪರವಾಗಿಲ್ಲ ಬಿಡು, ಎಷ್ಟೇ ಆದರೂ ನಮ್ಮ ದುಡ್ಡನ್ನು ನಾವೇ ಕಟ್ಟಬೇಕು ಅಲ್ವಾ, ನಿನ್ನ ಹತ್ರ ಅಷ್ಟೆಲ್ಲ ದುಡ್ಡಾದರೂ ಹೇಗೆ ಬರೋಕ್ಕೆ ಸಾಧ್ಯ ಅಂತ ಕೇಳ್ದ. ಆದರೆ ಅವನು ಹೇಳಿದ ಮಾತಲ್ಲಿ ಯಾವ ಚುಚ್ಚುವಿಕೆ ಆಗಲಿ ಅಥವಾ ವ್ಯಂಗ್ಯ ಆಗಲಿ ಅವಳಿಗೆ ಕಾಣಿಸ್ಲಿಲ್ಲ. ಸರ್, ನಿಮ್ಮ ವಾಚ್ ಮತ್ತು ನಿಮ್ಮ ವ್ಯಾಲೆಟ್ ಎರಡೂ ನನ್ನ ಬಳಿಯೇ ಇದೆ. ನಾಳೆ ಬೆಳಗ್ಗೆ ಅತ್ತೆ ಬಂದ ತಕ್ಷಣವೇ ನಾನು ಅದನ್ನು ಅವರಿಗೆ ತಲುಪಿಸ್ತೀನಿ ಅಂತ ಹೇಳ್ದೋಳು ತಕ್ಷಣವೂ ಅಲ್ಲಿ ನಿಲ್ಲದೆ ICU ಹತ್ರ ಹೋಗಿ ಕೂತ್ಕೊಂಡ್ಳು.
ಹಾಸ್ಪಿಟಲ್ನಲ್ಲಿ ನನ್ನನ್ನು ನೋಡ್ಕೊಳ್ಳೋಕೆ ಅಮ್ಮ, ಅತ್ತೆ ಅಥವಾ ಚಾರ್ವಿ ಇರ್ಬೋದು ಅಂತ ಊಹಿಸಿದ್ದೆ. ಆದರೆ ನನ್ನ ಊಹೆಗೂ ಮೀರಿದ ಹಾಗೆ ಇವಳನ್ನು ಇಲ್ಲಿ ಬಿಟ್ಟು ಹೋಗಿದ್ದಾರೆ. ಹಾಗಾದರೆ ಧೃತಿ ನನ್ನ ಹೆಂಡತಿ ಅಂತ ಮನೆಯಲ್ಲಿ ಇರೋರು ಎಲ್ಲರಿಗೂ ಗೊತ್ತಾಗಿ ಹೋಯ್ತಾ ಅಂತ ಮನಸ್ಸಲ್ಲೇ ಮಾತಾಡ್ಕೊಂಡೋನ್ಗೆ ಮತ್ತಷ್ಟು ಕಸಿವಿಸಿಯಾಗಿತ್ತು.
ನೋ, ಹಾಗಾಗೋಕೆ ಸಾಧ್ಯನೇ ಇಲ್ಲ. ನಾನು ಅಬ್ರಾಡ್ಗೆ ಹೋಗ್ತೀನಿ ಅಂತ ಮೊದಲೇ ಹೇಳಿದ್ದೆ ಅಲ್ವಾ? ಏನೋ ಯಾರೂ ಇಲ್ಲ ಅಂತ ಹೇಳಿ ಇವಳನ್ನು ಇಲ್ಲಿ ಬಿಟ್ಟು ಹೋಗಿದ್ದಾರೆ ಅಂತ ಅಂದ್ಕೊಂಡು ತನ್ನನ್ನು ತಾನೇ ಸಮಾಧಾನ ಮಾಡಿಕೊಂಡ ದುಷ್ಯಂತ್.
ನಿದ್ದೆ ಮಾಡೋಕೆ ಕಣ್ಮುಚ್ಚಿದವನಿಗೆ ಧೃತಿಯ ಕೆಂಪಾಗಿದ್ದ ಅವಳ ಕಣ್ಣುಗಳೇ ಮತ್ತೆ ಅವನ ಕಣ್ಮುಂದೆ ಬರ್ತಿತ್ತು. ಅವನ ಮನಸ್ಸಲ್ಲಿ ಏನೋ ಒಂದು ರೀತಿ ಸಂಕಟ ಆಗೋಕೆ ಶುರುವಾಯಿತು. ಆ ರೀತಿ ಏನೂ ಇಲ್ಲ, ಅವಳು ನನ್ನನ್ನು ನೋಡ್ಕೊಂಡ್ಲು ಅನ್ನೋ ಸಾಫ್ಟ್ ಕಾರ್ನರ್ಗೆ ನನಗೆ ಹಾಗೆ ಅನ್ನಿಸ್ತಾ ಇರ್ಬೋದು ಅಷ್ಟೇ ಅಂತ ಅಂದ್ಕೊಂಡೋನು ನಿಧಾನವಾಗಿ ನಿದ್ದೆಗೆ ಜಾರ್ದ. ಬೆಳಗ್ಗೆ ಡಾಕ್ಟರ್ ರೌಂಡ್ಸ್ಗೆ ಬಂದಾಗ ಧೃತಿಯಿಂದ ಮೊದಲೇ ವಿಷಯ ತಿಳಿದಿದ್ದ ದುಷ್ಯಂತ್, ಡಾಕ್ಟರ್ ನನಗೆ ನಡೆಯೋದಕ್ಕೆ ಆಗೋದಿಲ್ವಾ ಅಂತ ಹೇಳ್ತಾ ಇದ್ದೋನ ಕಾಲನ್ನು ಕೆಳಗಡೆ ಇಡೋಕೆ ಮುಂದಾದ. ಅದೇ ತಕ್ಷಣ ಡಾಕ್ಟರ್ ಜೊತೆ ಇದ್ದ ನರ್ಸ್ ಕೂಡ ದುಷ್ಯಂತ್ ಹತ್ರ ಬಂದವರು, ಸರ್ ನೀವು ನಡೆದಾಡ್ತೀರಾ, ಆದರೆ ನಿಮಗೆ ಸ್ವಲ್ಪ ಸಮಯ ಬೇಕು ಅಂತ ಹೇಳಿದ್ರು. ನೀವು ಇಂತಹ ಸಮಯದಲ್ಲಿ ಧೈರ್ಯ ಕೆಡಬಾರ್ದು ದುಷ್ಯಂತ್, ಮನಸ್ಸಿಂದನೂ ನೀವು ಸ್ಟ್ರಾಂಗ್ ಇದ್ದರೆ ಆದಷ್ಟು ಬೇಗ ನೀವು ರಿಕವರಿ ಆಗ್ತೀರಾ ಅಂತ ಡಾಕ್ಟರ್ ಹೇಳಿದ್ರು. ಹಾಗಾದರೆ ನನ್ನ ಕಾಲು ಸರಿಯಾಗೋದಕ್ಕೆ ಎಷ್ಟು ಸಮಯ ಬೇಕಾಗತ್ತೆ ಅಂತ ಕೇಳಿದವನ ಮಾತಿಗೆ, ನೀವು ಬೇಗ ಸರಿಯಾಗೋದಕ್ಕೆ 2 ತಿಂಗಳಾದರೂ ಆಗಬಹುದು ಅಥವಾ 6 ತಿಂಗಳಾದರೂ ಆಗಬಹುದು. ನಿಮ್ಮ ಆರೈಕೆ ಮತ್ತು ಮೆಡಿಸನ್ಸ್ಗೆ ನಿಮ್ಮ ದೇಹ ಹೇಗೆ ರೆಸ್ಪಾಂಡ್ ಮಾಡುತ್ತೋ ಅದರ ಮೇಲೆ ಡಿಪೆಂಡ್ ಅಂತ ಹೇಳಿದ್ರು ಡಾಕ್ಟರ್. ನಿಮ್ಮ ಕಾಲಲ್ಲಿ ಈಗ ಸ್ವಾಧೀನ ಇಲ್ಲ ಮಿಸ್ಟರ್ ದುಷ್ಯಂತ್ ಅವರೇ, ಹಾಗಾಗಿ ನಾವು ನಿಮಗೆ ಈ ರೀತಿ ಹೇಳಿದ್ದು. ಆದರೆ ನೀವು ಇದನ್ನು ಚಾಲೆಂಜಾಗಿ ತಗೊಂಡು ಮೆಂಟಲಿ ಮತ್ತು ಫಿಸಿಕಲಿ ಸ್ಟ್ರಾಂಗ್ ಆಗಿ ಎಲ್ಲ ರೀತಿಯಿಂದನೂ ಸ್ಪಂದಿಸಿದರೆ ಮಾತ್ರನೇ ನೀವು ಆದಷ್ಟು ಬೇಗ ಗುಣ ಆಗ್ತೀರಿ. ನೀವು ಮನಸ್ಸಲ್ಲಿಯೇ ಕೊರಗು ಇಟ್ಕೊಂಡು ಕೂತ್ರೆ ಯಾವುದೇ ರೀತಿ ಬದಲಾವಣೆ ನಿಮ್ಮಲ್ಲಿ ಆಗೋದಿಲ್ಲ. ಕೊನೆಯವರೆಗೂ ನೀವು ವೀಲ್ ಚೇರ್ ಮೇಲೆ ಇರಬೇಕಾಗಬಹುದು. ಅದಕ್ಕೆ ನಾವು ಹೇಳೋದೇನು ಅಂತ ಅಂದರೆ ನೀವು ಮೆಂಟಲಿ ಮತ್ತು ಫಿಸಿಕಲಿ ಸ್ಟ್ರಾಂಗ್ ಆಗಿ ಇರಲೇಬೇಕು ಅಂತ ಡಾಕ್ಟರ್ ಸಾಧ್ಯವಾದಷ್ಟು ದುಷ್ಯಂತ್ಗೆ ಧೈರ್ಯವನ್ನು ತುಂಬಿದ್ರು. ಹಾಗಾದರೆ ದುಷ್ಯಂತ್ ಕೊನೆ ತನಕ ವೀಲ್ ಚೇರ್ ಮೇಲೆ ಇರೋ ಥರ ಆಗತ್ತಾ? ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರ ಮುಂದಿನ ಸಂಚಿಕೆಯಲ್ಲಿ ಸಿಗುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಧನ್ಯವಾದಗಳು.